ವಾಹನ ಸವಾರರಿಗೆ ಕಾದಿದೆ ಫೈನ್ ಶಾಕು. ಸದ್ದಿಲ್ಲದೆ ಏರಿಕೆ ಆಗುತ್ತೆ ಟ್ರಾಫಿಕ್ ಫೈನ್ ಅಂತ ಹೇಳಲಾಗ್ತಾ ಇರುವಂತದ್ದು. ಟ್ರಾಫಿಕ್ ಫೈನ್ ಎಷ್ಟು ಏರಿಕೆ ಆಗುತ್ತೆ ಗೊತ್ತಾ? ಯಾಕೆಂದ್ರೆ ಈಗ ಆಲ್ರೆಡಿ ಈ ಹಿಂದೆ ಏರಿಕೆ ಮಾಡಿತ್ತು ಕೇಂದ್ರ ಸರ್ಕಾರ. ವಾಹನ ಆ ತಿದ್ದುಪಡಿ ಕಾಯ್ದೆಯನ್ನ ತಂದಾದ್ಮೇಲೆ ಫೈನ್ ಲೆಕ್ಕದಲ್ಲಿ ಸಾಕಷ್ಟು ಏರಿಕೆ ಆಗಿತ್ತು. 100 ಇದ್ದಿದ್ದು 1000 ಆಗಿತ್ತು, 500 ಇದ್ದಿದ್ದು 5000 ಆಗಿತ್ತು, ಹಾಗೆ 1000 ರೂಪಾಯಿ ಇದ್ದಿದ್ದು 10,000 ರೂಪಾಯಿ ಆಗಿತ್ತು. ಅದೆಲ್ಲವೂ ಕೂಡ ನಿಮ್ಗೆ ಗೊತ್ತಿದೆ. ಅದಾದ್ಮೇಲೆ ರಾಜ್ಯ ಸರ್ಕಾರ ಮತ್ತೆ ಕಡಿಮೆ ಮಾಡಿತ್ತು. ಈಗ ಟ್ರಾಫಿಕ್ ರೂಲ್ಸ್ ಉಲ್ಲಂಘನೆಗೆ 5,000 ರಿಂದ 10,000 ಫೈನ್ ಏರಿಕೆ ಮಾಡುವಂತ ಸಾಧ್ಯತೆ ಇದೆ. ಪುನಃ ದಂಡ ಏರಿಕೆಗೆ ರಾಜ್ಯ ಸರ್ಕಾರ ನಿರ್ಧಾರವನ್ನ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಕಳೆದ ವರ್ಷ ದಂಡದ ಪ್ರಮಾಣವನ್ನ ಇಳಿಸಿತ್ತು ಸರ್ಕಾರ. ಕೇಂದ್ರ ಸರ್ಕಾರ ಜಾರಿಗೆ ತಂದಿದ್ದಂತಹ ಒಂದು ಫೈನ್ ಅಂದ್ರೆ ಆ ಒಂದು ದಂಡದ ಮೊತ್ತವನ್ನ ಇಳಿಸಿತ್ತು. ಸಾಕಷ್ಟು ಆಕ್ರೋಶಕ್ಕೆ ಗುರಿಯಾದಂತ ಹಿನ್ನೆಲೆಯಲ್ಲಿ ಈಗ ಸಂಚಾರ ನಿಯಮ ಉಲ್ಲಂಘನೆಯಿಂದ ಸಾವು ನೋವು ಜಾಸ್ತಿ ಆಗ್ತಾ ಇದೆ. ವರ್ಷದಿಂದ ವರ್ಷಕ್ಕೆ ಏರಿಕೆ ಆಗ್ತಾ ಇದೆ ಸಾವು ನೋವು. ಈ ಬಗ್ಗೆ ರಾಜ್ಯಕ್ಕೆ ಮನವರಿಕೆಯನ್ನ ಮಾಡಿಕೊಟ್ಟಿದೆ ಕೇಂದ್ರ ಸರ್ಕಾರ. ಕಳೆದ ವರ್ಷ ಭಾರಿ ವಿರೋಧದ ನಡುವೆ ಫೈನ್ ಇಳಿಕೆ ಆಗಿತ್ತು. ಸಾರ್ವಜನಿಕರು ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಈಗ ಮತ್ತೆ ಏರಿಕೆ ಮಾಡಲಿಕ್ಕೆ ಎಲ್ಲಾ ರೀತಿಯಾದಂತಹ ತಯಾರಿಯನ್ನ ಮಾಡಿಕೊಳ್ಳಲಾಗಿದೆ. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಥಾಮಸ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಥಾಮಸ್, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ತಂದಿದ್ದಂತ ವಾಹನ ತಿದ್ದುಪಡಿ ಕಾಯ್ದೆಯಲ್ಲಿದ್ದಂತ ದಂಡವನ್ನ ಕಡಿಮೆ ಮಾಡಿತ್ತು. ಈಗ ಮತ್ತೆ ಯಥಾಸ್ಥಿತಿಗೆ ತರಲಿಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದೆ ಅನ್ನೋದು ಯಾವಾಗ, ಏನು, ಯಾವ ರೀತಿಯಾಗಿ, ಯಾವ ಕಾರಣಕ್ಕೆ ಅಂತ?
ಅಂತ ಒಂದು ಮುನ್ಸೂಚನೆಯನ್ನ ಈಗಾಗಲೇ ಸಾರಿಗೆ ಸಚಿವರಾಗಿರಂತ ಲಕ್ಷ್ಮಣ್ ಸವದಿ ಅವರು ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಎಲ್ಲ ಒಂದ್ ಕಡೆ ಈ ಒಂದು ಫೈನ್ ಜಾಸ್ತಿ ಮಾಡಿ ಅದನ್ನ ಇಂಪ್ಲಿಮೆಂಟ್ ಮಾಡುವಂತ ನಿಟ್ಟಿನಲ್ಲಿ ವ್ಯಾಪಕ ವಿರೋಧ ಕೇಳಿಬಂದಂತ ಹಿನ್ನೆಲೆಯಲ್ಲಿ ಆ ಒಂದು ವಿರೋಧಗಳ ಕಾರಣಕ್ಕೋಸ್ಕರ ಈ ಒಂದು ಹೆಚ್ಚು ಸಂಚಾರಿ ನಿಯಮಗಳ ಉಲ್ಲಂಘನೆಗೆ ನಿಗದಿಸಿದಂತಹ ಭಾರೀ ದಂಡದ ಪ್ರಮಾಣದ ಒಂದು ಆದೇಶವನ್ನೇ ಹಿಂಪಡೆಯಲಾಗಿತ್ತು. ಆನಂತರದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಸರ್ಕಾರದ ಬೊಕ್ಕಸಕ್ಕೂ ಕೂಡ ಆದಾಯ ಬರ್ತಾ ಇರಲ್ಲ, ಇನ್ನೊಂದ್ ಕಡೆ ಈ ಆಕ್ಸಿಡೆಂಟ್ಗಳ ಪ್ರಮಾಣನೂ ಕೂಡ ಕಡಿಮೆ ಆಗಿರಲ್ಲ. ಆ ಕಾರಣಕ್ಕೋಸ್ಕರ ಅಲ್ಟಿಮೇಟ್ ಆಗಿ ವಾಹನಗಳ ನಿಯಮ ಉಲ್ಲಂಘನೆ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಏನು ದಂಡದ ಪ್ರಮಾಣವನ್ನ ಹೆಚ್ಚಿಸಲಾಗಿತ್ತು, ಆ ಒಂದು ನಿಯಮವನ್ನ ಮತ್ತೆ ಇಂಪ್ಲಿಮೆಂಟ್ ಮಾಡ್ಬೇಕನ್ನಂತ ಆಲೋಚನೆಯನ್ನ ಈಗಾಗಲೇ ರಾಜ್ಯ ಸರ್ಕಾರನೂ ಕೂಡ ಮಾಡಿದೆ. ಕೇಂದ್ರ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟ ಸೂಚನೆಯನ್ನು ಕೂಡ ಕೊಟ್ಟಿದೆ, ತಕ್ಷಣಕ್ಕೆ ಆ ಒಂದು ನಿಯಮವನ್ನ ಜಾರಿಗೆ ತನ್ನಿ ಅಂತೇಳಿ. ಆದ್ರೆ ಎಲ್ಲ ಒಂದ್ ಕಡೆ ಸಾರ್ವಜನಿಕವಾಗಿ ಕೇಳ್ಬಂದಂತ ವ್ಯಾಪಕ ವಿರೋಧ ಮತ್ತೆ ಈ ಒಂದು ಸಂದರ್ಭದಲ್ಲಿ ಕೇಳ್ಬರುವಂತ ಸಾಧ್ಯತೆಗಳು ಕೂಡ ಇದೆ. ಯಾಕಂತ ಹೇಳಿದ್ರೆ ಭಾರಿ ಪ್ರಮಾಣದ ದಂಡವನ್ನ ಪಾವತಿಸೋದಕ್ಕೆ ನಮಗೆ ಯಾವುದೇ ಕಾರಣಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ ಅನ್ನುವಂತ ಒಂದು ಮಾತನ್ನು ಕೂಡ ಆ ಒಂದು ಸಂದರ್ಭದಲ್ಲಿ ಸಾಕಷ್ಟು ಜನ ವಾಹನ ಸವಾರರು ಹೇಳಿದ್ರು. ಈಗ ಮತ್ತೆ ವಾಹನ ಸಂಚಾರಿ ನಿಯಮಗಳ ದಂಡಕ್ಕೆ ಸಂಬಂಧಪಟ್ಟಂತೆ ಭಾರಿ ಮೊತ್ತದ ದಂಡವನ್ನ ವಿಧಿಸುವಂತ ನಿಯಮವನ್ನ ಮತ್ತೆ ಇಂಪ್ಲಿಮೆಂಟ್ ಮಾಡಿದ್ರೆ ಮತ್ತೆ ದೊಡ್ಡ ಮಟ್ಟದ ವಿರೋಧ ವ್ಯಕ್ತವಾಗುವಂತ ಸಾಧ್ಯತೆಗಳು ಇದ್ದೇ ಇದೆ. ನಮ್ಮ ಜೊತೆಗೆ ವಾಹನ ಸವಾರಿದ್ರೆ ಅವ್ರ ಹತ್ರ ಮಾತಾಡೋಣ. ಸರ್, ಈಗ ಏನು ಆ ಒಂದು ಆದೇಶವನ್ನು ವಾಪಸ್ ತೆಗೆದುಕೊಂಡಿತ್ತು, ಮತ್ತೆ ಸರ್ಕಾರ ಅದನ್ನು ಇಂಪ್ಲಿಮೆಂಟ್ ಮಾಡಕ್ ಹೊರಟಿದೆ, ಇದು ಎಷ್ಟು ಮಟ್ಟಿಗೆ ಸಮಸ್ಯೆ ಆಗುತ್ತೆ ಅಂತ ಹೇಳಿ?
ಇಲ್ಲ, ಇದು ಬಹಳ ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ, ಇವ್ರದ್ದು ಯಾವುದೋ ಒಂದು ತೆರಿಗೆ ಬರ್ತಾ ಇಲ್ಲ, ಇವ್ರ ಆಡಳಿತ ಸರಿಯಾಗಿಲ್ಲ ಅಂತ ಹೇಳ್ಬಿಟ್ಟು ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಜನಗಳ ಮೇಲೆ ಬರೆ ಎಳೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ರಸ್ತೆಗಳು ಕಿತ್ತೋಗಿದೆ, ಟ್ರಾಫಿಕ್ ವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಜನಗಳು ಬೆಳಗ್ಗೆ 10 ಗಂಟೆ ಕೆಲಸಕ್ಕೆ ಹೋಗ್ಬೇಕಂದ್ರೆ ಬೆಳಗ್ಗೆ 6 ಗಂಟೆ ಕೆಲಸ ಬಿಡ್ಬೇಕಾಗಿದ್ರೆ ಮೊದಲು ಅದನ್ನ ಸರಿ ಮಾಡ್ರಿ, ಮೊದಲು ಅದನ್ನ ಸರಿ ಮಾಡಿ. ಅದು ಬಿಟ್ಟು ನಿಮ್ಮ ತೆರಿಗೆ ಯಾವುದೋ ಸರಿಯಾಗಿಲ್ಲ, ತೆರಿಗೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಜನಗಳ ಮೇಲೆ ಬರೆ ಆಗ್ತಾ ಇದ್ರಿ. ಯಾಕೆ ನಾವು ರೋಡ್ ಟ್ಯಾಕ್ಸ್ ಕಟ್ಟಿ ಗಾಡಿ ಬಂದಿಲ್ಲ ಹೊರಗಡೆ? ರೋಡ್ ಟ್ಯಾಕ್ಸ್ ಕಟ್ಟಿಯೇ ನಮ್ಮ ಗಾಡಿ ಹೊರಗಡೆ ಬಂದಿದೆ. ಯಾಕೆ ನೀವು ಎರಡೆರಡು ತರ ಇದು ಮಾಡ್ತಾ ಇದ್ರಿ? ನಿಮ್ಮ ಸರ್ಕಾರಿ ವಾಹನಗಳಿಗಾಗಿರ್ಬೋದು, VIPಗಳಿಗಾಗಿರ್ಬೋದು, ರಾಜಕಾರಣಿಗಳಿಗಾಗಿರ್ಬೋದು, ಇದ್ರ ಬಗ್ಗೆ ಮಾತು ಇದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರ ಮಕ್ಕಳನ್ನ ಯಾರೂ ತಡೆಯಲ್ಲ. ಒಂದು ಟೋಲ್ ಕಟ್ಟೋ ವಿಷಯದಲ್ಲಾದ್ರೂ ಸರಿ, 10-15 ಟೋಲ್ಗಳಿದೆ. ಆ ಟೋಲ್ಗಳನ್ನ ನಾವು ಕಟ್ತಾ ಇದ್ದೀವಿ. ಆ ಟೋಲ್ಗಳು ಕಟ್ಟಬೇಕಾದ್ರೆ ಅದನ್ನ ರಾಜಕಾರಣಿ ಮಕ್ಕಳು ಕಟ್ತಾ ಇದ್ದಾರಾ? ಪಾಸ್ ತೋರಿಸ್ತಾರೆ ಹೋಗ್ತಾರೆ, ಪಾಸ್ ತೋರಿಸ್ತಾರೆ ಹೋಗ್ತಾರೆ. ಇಲ್ಲಿಯ ನೋವುಗಳು ಅವ್ರಿಗೆ ಗೊತ್ತಿರಲ್ಲ, ಸಾಮಾನ್ಯ ಜನರಾದ ನಮಗ್ ಗೊತ್ತಿರುತ್ತೆ. ಇದನ್ನ ಖಂಡಿತವಾಗಿ ನಾವು ವಿರೋಧಿಸ್ತೀವಿ. ಇದು ವಿರೋಧ ಆಗ್ಲೇಬೇಕಿದು.
ಹೇಳಿ ಸರ್, ಎಷ್ಟು ಮಟ್ಟಿಗೆ ಪ್ರಾಬ್ಲಮ್ ಆಗುತ್ತೆ ಸರ್?
ಸರ್, ಇದು ದಂಡ ಏನೋ ಆಗ್ತಾ ಇದ್ದಾರೆ ಸರ್, ಆದರೆ ಸೋರಿಕೆ ಆಗ್ತಾ ಇದೆ. ಆ ಸೋರಿಕೆನೇ ಮೊದಲು ತಡೆಗಟ್ಟಬೇಕು. ಯಾಕಂದ್ರೆ ಪ್ರತಿಯೊಬ್ಬ ವಾಹನ ಚಾಲಕನು ಸಹ ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲನೆ ಮಾಡಬೇಕು. ಸತ್ಯ ಅದು.
Okay, thank you Thomas ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.